ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
ಇವತ್ತು ಅರ್ಲಿ ಮಾರ್ನಿಂಗ್ ಇಲ್ಲಿ ಸುಲಿಬೆಲೆ ಸುಲಿಬೆಲೆ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಒಂದು ಆಕ್ಸಿಡೆಂಟ್, ಮೇಜರ್ ಆಕ್ಸಿಡೆಂಟ್ ಆಗಿದೆ. ಅದರಲ್ಲಿ ಫಸ್ಟ್ ಒಂದು ಟೂ ವೀಲರ್ಗೆ ಎಕ್ಸ್ you vehicle ಅವರು ಹೊಡೆದಿದ್ದಾರೆ. ಅದರಲ್ಲಿ ಟೂ ವೀಲರ್ ರೈಡರ್ ಯಾರಿದ್ರು ಅವ್ರದ್ದು ಡೆತ್ ಆಗಿದೆ. ಮತ್ತು ತದನಂತರ ಬೇರೆ ಒಂದು ಗಾಡಿಗೆ ಕೂಡ ಹೊಡೆದಿದ್ದಾರೆ. ಅದರಿಂದ ಆ ಗಾಡಿ ಕೂಡ ಪಲ್ಟಿಯಾಗಿ ಡ್ರೈವರ್ಗೆ ಗಾಯ ಆಗಿದೆ. ಅದೇ ಇಂಪ್ಯಾಕ್ಟಿಂದ ಆ ಗಾಡಿ ಎಸ್ ಯು ಎಕ್ಸ್ ಯು ಅಲ್ಲಿ ಆರು ಜನ ಇದ್ದರು, ಅವ್ರದ್ದು ಡೆತ್ ಆಗಿದೆ. ಈಗ ನಾವು ಇಲ್ಲಿ ವೆಹಿಕಲ್ ಎಲ್ಲ ಕ್ಲಿಯರ್ ಮಾಡಿ ಬಾಡಿ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದೀವಿ. ಅದರಲ್ಲಿ ಮೂರು ಜನ ಆ bike rider ಮತ್ತು ಎಕ್ಸ್ ಯು ಇರೋ ಇಬ್ಬರು ಜನ ಅವರು ಐಡೆಂಟಿಫೈ ಆಗಿದೆ. ಅವರು ಪೇರೆಂಟ್ಸ್ ಅವ್ರಿಗೆ ಮತ್ತು ರಿಲೇಟಿವ್ ಅವರು ಕಾಂಟ್ಯಾಕ್ಟ್ ಮಾಡಿ ಆದಷ್ಟು ಮುಂದಿನ ಪ್ರಕ್ರಿಯೆ ಏನಾದರೂ ಕಂಪ್ಲೀಟ್ ಮಾಡ್ತೇವೆ. ಅದರ ಜೊತೆಗೆ ಬಾಕಿಯವರು ಅವ್ರದ್ದು ಕೂಡ ಐಡೆಂಟಿಫೈ ಮಾಡೋಕ್ಕೆ ಈಗ ಎಫರ್ಟ್ಸ್ ನಮ್ಮ ಆಫೀಸರ್ಸ್ ಮಾಡ್ತಾ ಇದ್ದಾರೆ. ಮತ್ತು ಈಗ ಮುಂದಿನ ಕ್ರಮ ಇನ್ವೆಸ್ಟಿಗೇಷನ್ ಏನು ತೊಗೊಳ್ಬೇಕು ಅದು ತೊಗೊಳ್ತಾ ಇದ್ದಾರೆ.
ಮೂಲತಃ ಯಾವ ಕಡೆ ಸರ್ ಅವರು?
ಸರ್ ಈಗ
ಈಗ ಇದರಲ್ಲಿ ಒಬ್ಬರು ಗೊತ್ತಾಗಿ ಇಬ್ಬರು ಗೊತ್ತಾಗಿದೆ, ಮೂರು ಜನರಲ್ಲಿ ಬ್ಯಾಂಗ್ಳೂರವ್ರು ಇದ್ದಾರೆ ಅಂತ ಗೊತ್ತಾಯಿತು. ಬಾಕಿಯವ್ರದ್ದು ಈಗ ಐಡೆಂಟಿಫೈ ಮಾಡ್ತಾ ಇದ್ದೀವಿ.
ಸರ್ಕಾರ ಅವರು ಏನಾದರೂ ಡ್ರಿಂಕ್ಸ್ ಮಾಡಿರೋದು ಏನಾದರೂ ಪ್ರಾಥಮಿಕ ಮಾಹಿತಿ ಏನಾದರೂ ಇದೆಯಾ?
ಅದು ಈಗ ತರಿ ಅದು ಈಗ ನಾವು ಏನು ಹೇಳೋಕ್ಕಾಗಲ್ಲ, ಅದು ತನಿಖೆ ಆಗುವಾಗ ಗೊತ್ತಾಗ್ತದೆ.
Thank you.
Thank you.
ಒಟ್ಟು ಎಷ್ಟು ಒಟ್ಟು ಎಷ್ಟು ಜನರ ಒಂದು ಸಾವು?
ಈಗ ಆರು ಜನ ಕಾರಲ್ಲಿದ್ದರು ಮತ್ತು ಒಬ್ಬರು two wheeler driver. Okay, thank you.
Thank you.
ಇವತ್ತು ಅರ್ಲಿ ಮಾರ್ನಿಂಗ್ ಇಲ್ಲಿ ಸುಲಿಬೆಲೆ ಸುಲಿಬೆಲೆ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಒಂದು ಆಕ್ಸಿಡೆಂಟ್, ಮೇಜರ್ ಆಕ್ಸಿಡೆಂಟ್ ಆಗಿದೆ. ಅದರಲ್ಲಿ ಫಸ್ಟ್ ಒಂದು ಟೂ ವೀಲರ್ಗೆ ಎಕ್ಸ್ you vehicle ಅವರು ಹೊಡೆದಿದ್ದಾರೆ. ಅದರಲ್ಲಿ ಟೂ ವೀಲರ್ ರೈಡರ್ ಯಾರಿದ್ರು ಅವ್ರದ್ದು ಡೆತ್ ಆಗಿದೆ. ಮತ್ತು ತದನಂತರ ಬೇರೆ ಒಂದು ಗಾಡಿಗೆ ಕೂಡ ಹೊಡೆದಿದ್ದಾರೆ. ಅದರಿಂದ ಆ ಗಾಡಿ ಕೂಡ ಪಲ್ಟಿಯಾಗಿ ಡ್ರೈವರ್ಗೆ ಗಾಯ ಆಗಿದೆ. ಅದೇ ಇಂಪ್ಯಾಕ್ಟಿಂದ ಆ ಗಾಡಿ ಎಸ್ ಯು ಎಕ್ಸ್ ಯು ಅಲ್ಲಿ ಆರು ಜನ ಇದ್ದರು, ಅವ್ರದ್ದು ಡೆತ್ ಆಗಿದೆ. ಈಗ ನಾವು ಇಲ್ಲಿ ವೆಹಿಕಲ್ ಎಲ್ಲ ಕ್ಲಿಯರ್ ಮಾಡಿ ಬಾಡಿ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದೀವಿ. ಅದರಲ್ಲಿ ಮೂರು ಜನ ಆ bike rider ಮತ್ತು ಎಕ್ಸ್ ಯು ಇರೋ ಇಬ್ಬರು ಜನ ಅವರು ಐಡೆಂಟಿಫೈ ಆಗಿದೆ. ಅವರು ಪೇರೆಂಟ್ಸ್ ಅವ್ರಿಗೆ ಮತ್ತು ರಿಲೇಟಿವ್ ಅವರು ಕಾಂಟ್ಯಾಕ್ಟ್ ಮಾಡಿ ಆದಷ್ಟು ಮುಂದಿನ ಪ್ರಕ್ರಿಯೆ ಏನಾದರೂ ಕಂಪ್ಲೀಟ್ ಮಾಡ್ತೇವೆ. ಅದರ ಜೊತೆಗೆ ಬಾಕಿಯವರು ಅವ್ರದ್ದು ಕೂಡ ಐಡೆಂಟಿಫೈ ಮಾಡೋಕ್ಕೆ ಈಗ ಎಫರ್ಟ್ಸ್ ನಮ್ಮ ಆಫೀಸರ್ಸ್ ಮಾಡ್ತಾ ಇದ್ದಾರೆ. ಮತ್ತು ಈಗ ಮುಂದಿನ ಕ್ರಮ ಇನ್ವೆಸ್ಟಿಗೇಷನ್ ಏನು ತೊಗೊಳ್ಬೇಕು ಅದು ತೊಗೊಳ್ತಾ ಇದ್ದಾರೆ.
ಮೂಲತಃ ಯಾವ ಕಡೆ ಸರ್ ಅವರು?
Sir ಈಗ
ಈಗ ಇದರಲ್ಲಿ ಒಬ್ಬರು ಗೊತ್ತಾಗಿ ಇಬ್ಬರು ಗೊತ್ತಾಗಿದೆ, ಮೂರು ಜನರಲ್ಲಿ ಬ್ಯಾಂಗ್ಳೂರವ್ರು ಇದ್ದಾರೆ ಅಂತ ಗೊತ್ತಾಯಿತು. ಬಾಕಿಯವ್ರದ್ದು ಈಗ ಐಡೆಂಟಿಫೈ ಮಾಡ್ತಾ ಇದ್ದೀವಿ.
ಸರ್ಕಾರ ಅವರು ಏನಾದರೂ ಡ್ರಿಂಕ್ಸ್ ಮಾಡಿರೋದು ಏನಾದರೂ ಪ್ರಾಥಮಿಕ ಮಾಹಿತಿ ಏನಾದರೂ ಇದೆಯಾ?
ಅದು ಈಗ ತರಿ ಅದು ಈಗ ನಾವು ಏನು ಹೇಳೋಕ್ಕಾಗಲ್ಲ, ಅದು ತನಿಖೆ ಆಗುವಾಗ ಗೊತ್ತಾಗ್ತದೆ.
Thank you.
Thank you.
ಒಟ್ಟು ಎಷ್ಟು ಒಟ್ಟು ಎಷ್ಟು ಜನರ ಒಂದು ಸಾವು?
ಈಗ ಆರು ಜನ ಕಾರಲ್ಲಿದ್ದರು ಮತ್ತು ಒಬ್ಬರು two wheeler driver. Okay, thank you.
Thank you.